ಹಲೋ, ಹಾಯ್, ನಮಸ್ಕಾರ ಮೈ ಡಿಯರ್ಸ್.
ಎಲ್ರಿಗೂ ನಮಸ್ಕಾರ. ಇದು KS
Kiladi Bro ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.
ನಾ ದಾರಿ ತಪ್ಪು ಬಂದ್ನ? ನೋಡು, ಮಂಡೆ ಮಂಡೆ ಹಕ್ಕಿ ಅಲ್ಲ ನೀನು, ಮಂಡೆ ಕುಂಡೆ ಎಲ್ಲ ಸೇರಿಸಿ ಇವತ್ತು ಉಪ್ಪು ಹುಳಿ ಖಾರ ಹಾಕಿ ನಾನು ಫ್ರೈ ಮಾಡ್ಲ ಅಂದ್ರೆ ನನ್ನ ಅಪ್ಪು ಹುಟ್ಟಿದ ಮಗಲ್ಲ ನಾನು, ತಿಳ್ಕ. ಇಷ್ಟು ಒಳ್ಳೆ ಬ್ಯಾಗ್ ಮಾಡ್ಕೊಂಡು ಬಂದ್ರು ಮಂಡೆ ಹಾಕಿ ಅಲ್ಲ. ನಂಗೊಂದು ವಿಚಾರದಲ್ಲಿ ಮಾತ್ರ ಬಹಳ ನಂಗೆ ನೋವದೆ. ಮುಳ್ಳಿನ ಮೇಲೆ ಅಂಗಿ ಹಾಕಿದ್ರು ಅಂಗಿ ಹರಿದೋಗೋದು, ಅಂಗಿ ಮೇಲೆ ಮುಳ್ಳು ಹಾಕಿದ್ರು ಅಂಗಿನೇ ಹರಿದೋಗೋದು. ಮುಳ್ಳಿಂದ ಭಾಳ ಆತಲ್ಲ, ಅಲ್ಲ ಮುಳ್ಳಿಂದ ಭಾಳ ಆತಲ್ಲ, ಅದು ಹೆಂಗದು? ದೇವ್ರನ್ನೇ ಕೇಳ್ತೀನಿ, ಮನೆ ಮಠ ಎಲ್ಲ ಮುಳ್ಗಳಿ ಆಗಿ ಹೋದ್ರೆ ನಾವು ಎಲ್ಲಿ ಸಾಯ್ಬೇಕು? ಬೇಡ ಕಣ್ರ, ದಯಮಾಡಿ ನಮ್ಮ ಮನೆ ಎಲ್ಲ ಮುಳುಗಿಸ್ಬೇಡ್ರ ಅಂದ್ರು ನಮ್ಮದೇ ತಪ್ಪು. ಮುಳುಗ್ಸಿದ ಮೇಲೆ ನಮಗೆ ಎಂಥವ್ರು ನಮ್ಮ ಹೆಸ್ರಿಗೆ ಎರಡೆರಡು ಎಕರೆ ಮಾಡಿಕೊಡ್ರ ಅಂದ್ರು ನಮ್ಮದೇ ತಪ್ಪು. ಇವ್ರದ್ದು ಭಾಳ ಆತು ಇವ್ರದ್ದು. ಏ ಮೋಹನ, ಏಯ್ ಮೋಹನ, ಸೊಡ್ಡು ಸೊಡ್ಡು ಹುಡಿ ಮಾಡಿಬಿಡ್ತೀನಿ ನಾನು ಮತ್ತೆ. ನಾನು ದಾರಿ ತಪ್ಪು ಬಂದೆ ಕಣ, ನಾನು ಅತ್ಲಾಗಿಂದ ಬರ್ತೀನಿ ಮೇಲೆ.
ಜಾಸ್ತಿ ಕುಡಿಬೇಡ ಅಂದ್ರೆ ಕುಡಿತಿ.
ನೀ ಕೈ ಮುಟ್ಬೇಡ, ತೆಗೆದು ಸೊಡ್ಡು ಮಾಡಿ ಹೊಡ್ಬಿಡ್ತೀನಿ ನೀನು. ಸೈಕಲ್ ಹೋದ್ರೆ ಹೊಲ್ತ ಬಂಗಡೆ ಮೀನು ಅದೆಯಲ್ಲ ಇವತ್ತು, ಬಂಗಡೆ ಮೀನು ಇವತ್ತು ಎಲ್ಲ ಬಗೆಹರಿಸ್ತೀನಿ, ಎಲ್ಲ ಬಗೆಹರಿಸ್ತೀನಿ. ಸವಂತ್ರಿ, ಏ ಸವಂತ್ರಿ, ಕುಂಸಿ ದುಗಪ್ಪ ಮಾವು ಬರ್ತಾರಂತ ಇವತ್ತು ಬಂಗಡೆ ಮೀನು ತಗ ಬಂದೀನಿ. ಒಳ್ಳೆ ರೀತಿಲೇ ಫ್ರೈ ಮಾಡ್ಬೇಕು, ಫ್ರೈ. ದುಡ್ಡು ಕೋಟೆ ಖರ್ಚಾಗ್ಲಿ. ಏ ಸವಂತ್ರಿ, ಸವಂತ್ರಿ, ನಂಗೆ ಯಾವಾಗಲೂ ಒಂದು ವಿಚಾರದಲ್ಲಿ ಮಾತ್ರ, ನಂಗೆ ಒಂದು ವಿಚಾರದಲ್ಲಿ ಸಮಾಧಾನ ಇಲ್ಲ.
ಮುಳ್ಳಿನ ಮೇಲೆ ಅಂಗಿ ಬಿದ್ರು ಅಂಗಿ ಹರಿದತ್ತದೆ, ಅಂಗಿ ಮೇಲೆ ಮುಳ್ಳು ಬಿದ್ರು ಅಂಗಿ ಹರಿದತ್ತದೆ. ಅಂಗಿ ಅದು ಅಲ್ಲ ಈಗ ಸಮಸ್ಯೆ, ಮುಳ್ಳಿಂದು ಮುಳ್ಳಿಂದ ಭಾಳ ಆತಲ್ಲ ಈಗ, ಮುಳ್ಳಿಂದ ಭಾಳ ಆತಲ್ಲ. ಆ 2 ದಿನ ಸುಸ್ತು ಸುಸ್ತು. ಎಂತಕ್ಕೆ ಸುಸ್ತಾತು ಅಂದ್ರೆ, ಮೊನ್ನೆ ಭಾನುವಾರ ಹಣಗೆರೆ ರಮೇಶ್ ಫೋನ್ ಮಾಡ್ದ, ನಾಗಪ್ಪಣ್ಣಯ್ಯ ಎಲ್ಲಿದ್ದೀರಿ, ಕತ್ಲೆ ಸುರಿಗೆ ಮನೆ ಹತ್ರ ಬರ್ರಿ ಅಂದ. ನಾ ಸೀದಾ ಹೋದೆ. ಸುಮ್ಮನೆ ಹೇಳೋದಲ್ಲ ಪಾಪ, ನಾನೇ ಜಾಸ್ತಿ ತಿನ್ನಲ್ಲ, ಮೆತ್ತಿಂದ 2 ತೊಡೆ ತುಂಡು, ಆಮೇಲೆ ಆ ತೊಳ್ಳೆನೆಲ್ಲ ದಮಣ ಕಡ್ಡಿಗೆ ಹಾಕಿ ಉಪ್ಪಿಗೆ ಊಡಿ ಸುಟ್ಟು ಕೊಟ್ಟ ಅವ. ಪಾಪ ನಾಗಪ್ಪಣ್ಣಯ್ಯ ಅಂದ್ರೆ ಭಾಳ ಆಸೆ ಅವನಿಗೆ. ಆತಾ ತಿಂದಿದ್ದು ಒಂದು ಗೊತ್ತು ನೋಡೋಣ. ರಾತ್ರಿ ಏನು ಕೇಳ್ತೀಯ, ಗೊಡ್ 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 ಅನ್ನೋ ಶುರು ಆತು, ಪಿರ್ರಿ ಚಿರ್ರಿ ಅನ್ನೋಕೆ ಶುರು ಆತು. ನಾನು ಕೇಳಿದೆ, ಏ ಸಾವಂತ್ರಿ ನಂಗೆ ಯಾಕೆ ಹಿಂಗಾಗ್ತದೆ ಪುಣ್ಯಾತ್ಗೀತಿ ಅಂದೆ. ಅದು ಎಂಥದ ಬೆಂಕಿ ಇಟ್ಟಿದ್ದ ಧಾರಾವಾಹಿ ನೋಡ್ಕೇಳೋದು, ಹೋಗಿ ಬಿದ್ದರೆ ಮತ್ತೆ ಆನೆ ಕುದ್ರೆ ಹಿಂದಕ್ಕೆ ಹೋದ್ರು ಅದಕ್ಕೆ ಗೊತ್ತಾಗೋದಿಲ್ಲ. ನಮ್ಮನ್ನ ಸಾವಂತ್ರಿ ಯಾಕೆ ಮಲ್ಕಂಡಳು ಹೇಳ ನಂಗೆ ಆತು. ಆದ್ರೂ ಕಟ್ಕೊಂಡೆ ಹೋಗಿ ಒಂದ್ಸರಿ ಹೋಗಿ ಗೊಬ್ಬರ ಗುಂಡಿಲ್ ಮಾಡಿ ಬಂದೆ. ಮತ್ತೇನು ತಡಬಡಿ ಇಲ್ಲ, ಸೊಳ್ಳಂತು ನೋಡಿ. ನಾನು ಕರೆದೆ, ಏ ಪುಣ್ಯಾತ್ಗೀತೆ ಒಂಚೂರು ಬಾ ಪುಣ್ಯಾತ್ಗೀತೆ, ನನ್ಗೆ ಯಾಕೆ ಈ ನಮೂನಿ ಆಗ್ತದಲ್ಲ ಅಂತಂದೆ. ಹೋಗ್ಬೇಡಿ ಅಂದಂಗು ಹೋತಿರಿ, ತಿನ್ನಬಾರ್ದೆಲ್ಲ ತಿನ್ಕೊ ಬತ್ತೀರಿ. ಅವೊಬ್ಬ ನಿಮ್ಗೆ ಸರಿಯಾಗೇನು ಹಣಗೆರೆ ರಮೇಶ, ಅವ ಏನೇನು ಹಾಕಿ ಮಾಡಿದ್ನೋ ಬಾಯಿಗೆ ಬಂದಂಗೆ ಬೈತು. ನಂಗೆ ನಿಲ್ಲೇ ಇಲ್ಲ. ಹೋದ್ನಾ ಅವರಿಗೆಲ್ಲ ಹೇಳ್ದೆ, ಎಂಥದ ಬಾರದ್ರು ಒಳಗೆ ಹೋದ್ರು. ನಾ ಆ ಚೀಟಿ ತಕೊಬಂದು ತೋರಿಸಿದ್ರೆ ಮೆಡಿಕಲರ್ ಇದು ಸಿಗೋದಿಲ್ಲ ಅನ್ನೋದು. ಕಡೆಗೆ ಇನ್ನೂ ಒಂದು 2-3 ಮೆಡಿಕಲ್ ಕೇಳಿದೆ, ಇಲ್ಲ ಅಂದರು. ಅಷ್ಟೊತ್ತಿಗೆ ನಮ್ಮ ಚಂದ್ರಗುತ್ತಿ ಮೋಹನ ಸಿಕ್ಕದ್ನಾ, ಏ ಮೋಹನ ಇದು ಎಂಥದ ಮರ, ಇದೊಂದು ಮಾತ್ರೆ ತರಿಸ್ಕೊಡ ಅಂದೆ. ಅವನು ಹೋಗಿ ಸುರೇಶ್ ಬಾಳೆಗುಂಡಿ ಮೆಡಿಕಲ್ಲಿಗೆ ಹೋಗ್ಯ ನಾವು ಸೀದಾ. ಅವ್ರೆಂಥವ್ರು ಅಂದರೆ ಇದು ಇಲ್ಲೆಲ್ಲೂ ಸಿಗೋದಿಲ್ಲ, ಬೆಂಗಳೂರಿಂದ ತರಿಸ್ಬೇಕು ಅಂದರು. ನನಗೆ ಮೈ ಉರಿದೋತು. ಸೀದಾ ಬಂದೆ ಡಾಕ್ಟ್ರ್ ಹತ್ರ. ಅಲ್ಲ ಮಾರ್ಯಾರ, ಒಂದು ಬೇದಿ ಹೇಳು ಹುಚ್ಚಿಗೆ ನೀವು ಊರಿಗಿಲ್ದಿದ್ದು ಮಾತ್ರ ಬರೀತಿರಲ್ಲ ಮಾರ್ಯಾರ ಅಂದೆ. ತಗಬಾ ಇಲ್ಲಿ ಅಂದ್ರು. ಚೀಟಿ ತೋರಿಸ್ದೆ. ಇದೆಲ್ಲಿ ತಗಂಡೆ? ನಾ ಮೊನ್ನೆ ನಿಮ್ಗೆ ಹೇಳಿದ್ನಲ್ಲ, ನೀವು ಬರೆದ್ರಿ ಅಲ್ಲ ಅಂದೆ. ನೀನು ಕೂಡ ಹಾಳಾತಲ್ಲ ಮಾರಯ್ಯ, ನಾನು ಪೆನ್ ಹತ್ತುದಿಲ್ಲ ಅಂತ ಗಿಚ್ಚಿದ್ನಾ, ನೀ ಅದನ್ನೇ ತಗೊಂಡು ಹೋಗಿ ಕೊಟ್ಟಿಯನ ಮಾರಯ್ಯ, ನಾನು ಎಂತ ಬರೀಲ್ಲ ಕಣ ಅಂದ್ರು. ನಂಗೆ ಅವ್ರ ಬಗ್ಗೆ ಒಂಚೂರು ಬೇಜಾರಾಗ್ಲ. ಸುರೇಶ್ ಬಾಳೆಗುಂಡಿ ಬೆಂಗಳೂರಿಂದ ತರಿಸ್ತಾನಂತಲ್ಲ, ಏನ್ ತರಿಸ್ತಾನೆ ಅಂತ.
ದೇವ್ರ ಕುಡ್ದಾಗೊಂದು ಕುಡಿದಿದ್ದಾಗೊಂದು ಮಾತಾಡೋ ಮನ್ಸ ನಾನಲ್ಲ. ದೇವ್ರನಿಕೋ ನಂಗೆ ಒಂದೇ ವಿಚಾರದಲ್ಲಿ ಡೌಟ್ ಅದೇ. ಮುಳ್ಳಿನ ಮೇಲೆ ಅಂಗಿ ಬಿದ್ದರೂ ಅಂಗಿ ಹರಿದೋಗ್ತದೆ, ಅಂಗಿ ಮೇಲೆ ಮುಳ್ಳು ಬಿದ್ದರೂ ಅಂಗಿ ಹರಿದೋಗ್ತದೆ. ಮುಳ್ಳಿಂದ ಭಾಳ ಆತಲ್ಲ ಈಗ, ಮುಳ್ಳಿಂದ ಭಾಳ ಆತಲ್ಲ. ಅಲ್ಲ, ನಾನು ಕೇಳ್ದಿಷ್ಟೇ, ನಮ್ಮ ಭೂಮಿ ಎಲ್ಲ ತೆಗಿಬೇಡ್ರ, ನಮ್ಮ ಮನೆ ಮಂತನೆಲ್ಲ ಮುಳುಗಡೆ ಮಾಡಬೇಡ್ರ ಅಂದ್ರು ನಮ್ಮದೇ ತಪ್ಪು. ತಗೊಂಡು ಇಲ್ಲಿ ಹಾಕಿರಲ್ಲ, ನಮ್ಮ ಹೆಸರಿಗೆ ಎರಡೆರಡು ಎಕರೆ ಮಾಡ್ಯಾರು ಕೊಟ್ರ ಅಂದ್ರು ನಮ್ಮದೇ ತಪ್ಪು. ಇವ್ರದ್ದು ಭಾಳ ಆತಲ್ಲ. ಈ ಸರಿ ಅಂಗಿ ಹಿಂಗಿ ಹಾಕೋದಿಲ್ಲ, ಈ ಸರಿ ಜಂಕಾನ ಹಾಕ್ಬಿಡ್ತೀನಿ ಮುಳ್ಳಿನ ಮೇಲೆ. ನಾವೆಲ್ಲ ಇದೀವಲ್ಲ ಈ ಕಡೆಯವರು, ನಾವೆಲ್ಲ ಒಟ್ಟಾದ್ರೆ ಜಮ್ಕಾನ ಜಮ್ಕಾನ, ಅವಾಗ ಮುಳ್ಳು ಹೆಂಗಿರ್ತದೆ, ಮುಳ್ಳು ಹೆಂಗಿರ್ತದೆ. ಮಡಿನೂರು ಡ್ಯಾಮ್ ಆತು, ಲಿಂಗನಮಕ್ಕಿ ಆತು, ತಾವೇ ಹಕ್ಕಲಾತು. ನಾವು ಸಂತೃಪ್ತರು, ನಾವೇನೋ ಸಂತೃಪ್ತರು. ನಮ್ಮ ಹೆಸರಲ್ಲಿ ಓಟ್ ತಗೊಂಡ್ರೆ ಸಂತೃಪ್ತರು, ಸಂತೃಪ್ತರು. ನನ್ನ ಹೊಟ್ಟೆವ್ರಿ ನಂಗದೆ. ಪುಷ್ಪಕ್ಕ ಇಲ್ಲದಳ ಪುಷ್ಪಕ್ಕ, ನನ್ನ ಹೊಟ್ಟೆ ಉರಿ ನಂಗದೆ ಪುಷ್ಪಕ್ಕ. ನನ್ನ ನೋಡ್ಕೊಂಡು ನಗಾಡ್ತೀಯಲ್ಲ ನೀನು. ಥುತ್. ನಾನು ಯಾವನ್ನಾಗೂ ಹೆದ್ರು ಮನುಷ್ಯ ನಾನಲ್ಲ. ಯಾವನಪ್ಪನ ದುಡ್ಡನ್ನ ಕುಡಿದಿಲ್ಲ. ನನ್ನ ದುಃಖ ನಂಗದೆ. ನಾನು ನಿಮ್ಮನ್ನು ಕೇಳ್ತೀನಿ, 17ನೇ ಸರ್ವೆ ನಂಬರಲ್ಲಿ 10 ಗುಂಟೆ ನನ್ನ ಹೆಸರಿಗದೆ. ಹೆಸರಿಗದೆ ಅಂದರೆ ನಾ ಮಾಡ್ಕಿ ಬರ್ತೀನಟ್ಟೆ. ನಾನು ಒಂದು 7-8 ವರ್ಷ 10 ವರ್ಷದಿಂದ ಒದ್ದಾಡ್ತಿದ್ದೀನಿ. ಮೊನ್ನೆ ಸಿಕ್ಕದ ಅವ ಒಂಟು ಸಲಗ ಒಬ್ಬದನಲ್ಲ, ನಗರ ನಿತಿನ ಅಂತ, ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕ ಬಂದ. "ಅಯ್ಯೋ, ನಾಗಪ್ಪಣ್ಣ, ನೀನು ನನ್ನ ನಂಬು, ನಾನು ಇದ್ದೀನಿ, ದೇವ್ರು ನಿನ್ನ ಕೈ ಬಿಡೋದಿಲ್ಲ ನಾಗಪ್ಪಣ್ಣ" ಅಂದ. ಒಂದು 50 ರೂಪಾಯಿ ಕೊಡು, ಓಟಿಗಾರ ಆಗ್ತದೆ ಅಂದೆ. ಸುಮ್ಮನೆ ಹೇಳೋದಲ್ಲ ಪಾಪ, ನಾನು ಯಾವಾಗ ಕಂಡ್ರು ಒಂದು ಓಟಿ ಖರ್ಚಿಗೆ ಕೊಟ್ಟು ಕಳಿಸ್ತಾನವ ಪಾಪ. ನೀ ಹೇಳಿ, ಈ ಸರಿ ಒಂದು ಮದುವೆ ಆತದೆ, ಇಲ್ಲಾಂದ್ರೆ ನಿನ್ನ ಜೀವಮಾನದಲ್ಲಿ ಮದುವೆ ಆಗಲ್ಲ ಕಣ ನಿನಗೆ ಅಂತ ಹೇಳಿ. ಕೇಳಿಲ್ಲ. ಅದು ನಾವೆಲ್ಲ ಇದ್ದೀವಲ್ಲ, ಕಾಗೋಡ್ ತಿಮ್ಮಪ್ಪ, ಸರ್ವದ ಬಂಗಾರಪ್ಪ, ಬಿದ್ರಗೋಡ್ ನಾಗಪ್ಪ, ಮೂರು ಜನ ಇದ್ದೀವಲ್ಲ, ನಮ್ಮನ್ನ ಯಾವನು ಅಲ್ಲಾಡ್ಸಕ್ಕಾಗಲ್ಲ. ಆ ದೇವ್ರಿಲ್ಲ, ಆ ದೇವ್ರಿಲ್ಲ, ಅದೆಯಲ್ಲ, ಆ ದೇವ್ರ ಹೆಸರು ಅದೆಯಲ್ಲ, ಇಲ್ಲಲ್ಲ, ಆ ದೇವ್ರು ಹೋತು ಮೇಲೆ. ನಂಗೆ ಒಂದು ಹೊಟ್ಟೆ ಉರಿ ಅದೇ. ಇನ್ನು ನಮ್ಮ ಅಪ್ಪರದಾರೆ, ಬೆಳಿಗ್ಗೆ ಬಂದಿದ್ರು, ದೇವ್ರಂತ ಮನುಷ್ಯರು, 85 ಆಗಿದೆ.
ಅವ್ರ ತೊಟ್ಲು ಶಾಸ್ತ್ರಕ್ಕೆ ನಾ ಹೋಗಿದ್ನ, ನಂಗೆ ಗೊತ್ತಾ? ನಿಮಗ್ ಬೇಕಾದ್ದೆಲ್ಲ ನೀವು ಹೇಳ್ಕೊಂಡ್ರೆ ನಾ ಏನು ಸಾಯ್ಲೆ? ಆ ಪುಣ್ಯಾತ್ಮ ಕಾಗೋಡು ನಮ್ಮ ತಿಮ್ಮಪ್ಪ ಒಂದು ಸುಮ್ಮನೆ ಹೇಳೋದಲ್ಲ, ಅವರೆಲ್ಲ ಸೇರಿ ಏನೋ ಅನುಕೂಲ ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಅಂತ ಮಾಡ್ಯಾರೆ. ಈಗ ಇದಾರೆ. ನಾನು ಮೊನ್ನೆ ಇಲ್ಲಿ ಕುಂಸಿ ಕಡೆ ಎಲ್ಲ ಹೋದ್ನಲ್ಲ, ಅಲ್ಲಿ ಹೇಳಿದ್ ನಂಗೆ ನನ್ನ ಹೆಸರಿಗಂತೂ ಆಗ್ಲಲ್ಲ. ಅಲ್ಲಿ ಯಾರೋ ಹೇಳ್ತಿದ್ರು, ಅದು ಯಾರು ಈ ಚನ್ ಬಸಪ್ಪ ಅಂತ, ಅದು ಯಾರ ಇವರು ಕೃಷ್ಣಮೂರ್ತಿ ಅಂತ ಇಬ್ರು ಇದ್ರಂತಲ್ಲ ಇಲ್ಲಿ. ನಂಗೆ ಗೊತ್ತಿಲ್ಲಪ್ಪ, ನಾನು ಹಂಗೆ ದೊಡ್ಡವ್ರ ಹತ್ರ ಹೋಗೋದೇ ಇಲ್ಲ ನಾನು. ಥೂ, ಅವರು ನಮ್ ಏನನ್ನಾಗಪ್ಪ ಅಂತಾರ, ಹೆದರಿಕೆ ನಾನು ಹೋಗೋದೇ ಇಲ್ಲ. ಅಲ್ಲಿ ಹೇಳ್ತಾರೆ ಅವ್ರಿಬ್ರು ಪುಣ್ಯಾತ್ಮರು ಒಂದು 500, 5,000ನ 6,000 ಎಕರೆನ ಎಲ್ಲ ಅವ್ರವ್ರ ಹೆಸ್ರಿಗೆ ಮಾಡೋಕೆ ಎಲ್ಲ ವ್ಯವಸ್ಥೆ ಮಾಡಿದ್ರಂತೆ. ಅಷ್ಟೊತ್ತಿಗೆ ಒಬ್ಬ ಇಟ್ಟ, ಯಾರ ಒಬ್ಬ ಸುಪ್ರೀಂ ಕೋರ್ಟ್ ಅಂತೆ. ನಮ್ಮಲ್ಲಿ ಉಚ್ಚಿ ಹೊಯ್ಯಕ್ಕೂ ಹೇಳಕ್ಕೂ ಸುಪ್ರೀಂ ಕೋರ್ಟ್ ಹೇಳ್ಬೇಕು, ಆ ಪರಿಸ್ಥಿತಿ ಬಂದದೀಗ. ಈಗ ಅವ್ರೇನೋ ಅಲ್ಲಿ ಕೇಳ್ಬೇಕಂತೆ, ಅವರು ಅಡ್ಡಿಲ್ಲ ಅಂದ್ರೆ ಏನು ತೊಂದ್ರೆ ಇಲ್ಲ ಅಂದ್ರೆ ಅಂತೂ ನಮ್ಮ ಹೆಸ್ರಿಗೆ ಮಾಡಿಕೊಡ್ತಾರಂತೆ. ಎಂತಾರಾಗ್ಲೆ ನಂದಿಷ್ಟೇ, ನನ್ನ ಅಪ್ಪಯ್ಯನ ಹೆಸರಿಗೆ ಅದು 2 ಎಕರೆ 17 ಗುಂಟೆ, 1 ಎಕರೆ 17 ಗುಂಟೆ ಅಂತೂ ಆಗಲ್ಲ. ನನ್ನ ಹೆಸರಿಗೂ ನಮ್ಮ ಅಪ್ಪನ ಅದು ಆಗ್ತದಂತ ಗ್ಯಾರಂಟಿ ಇಲ್ಲ. ನನ್ನ ಮಗನಿಗೆ ಹೆಸರಿಗಾದ್ರೂ 1 ಎಕರೆ 10 ಗುಂಟೆ ಆಗಿದ್ರೆ ಕಣ್ಣು ಮುಚ್ಚಿದೆ ಒಳ್ಳೆ ರೀತಿಲಿ. ಆ ಪುನೀತ್ ಹೆಬ್ಬೂರಿಗೆ 2 ದಿನ ಆಯ್ತು ನಂಗೆ ಹೇಳಿ ಹೇಳಿ ಹೇಳಿ, ಒಂದು ಕೋಳಿ ಮರಿ ತಂದು ಕೊಡೋ, ಕುಂಸಿ ದುಗಪ್ಪ ಮಾವು ಬರ್ತಾರೆ, ಒಂದು ಕೋಳಿ ಮರಿ ತಂದು ಕೊಡೋ ಅಂತ ಹೇಳ್ದೆ. ಆ ಮುಂಡ ಅಲ್ಲಾಡ್ಸಿ ಬಂದಾನ ಸೀದಾ, ಮಾವಯ್ಯ ನೀವು ಮೊದಲೇ ಹೇಳ್ಬೇಕಿತ್ತು ಮಾವಯ್ಯ, ಒಂದಲ್ಲ ಕೋಳಿ 3 ಕೋಳಿ ಅವನ ಕೋಳಿ ಕಟ್ಕೊಳಕ್ ನಾನು ಬಂಗಡೆ ಮೀನು ಇವತ್ತು ಮಂಡೆ ಹಾಕ್ಯದ, ಮಂಡೆ ಮಂಡೆ ಕುಂಡೆ ಎಲ್ಲ ಸೇರಿ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಒಳ್ಳೆ ರೀತಿಲಿ ಫ್ರೈ ಇವತ್ತು ಫ್ರೈ. ದುಗಪ್ಪ ಮಾವಂದು ಏನು ಸಮಸ್ಯೆ ಇಲ್ಲ. ಸುಶೀಲ್ ಅತ್ಕೆಂಬತ್ತದಂತಲ್ಲ, ಸುಶೀಲ್ ಅತ್ಕೆಮ್ಮನಿಗೆ ಪಾಪ ಸುಮ್ಮನೆ ಹೇಳೋದಲ್ಲ, ಖಾರ ಪಾರ ಅಂದ್ರೆ ಆಗೋದಿಲ್ಲಂತೆ, ಅದಕ್ಕೆ ಅಂತಾರ ಬೇರೆದೊಂದು ಮಾಡಬೇಕು, ಅದಕ್ಕೆ ವ್ಯವಸ್ಥೆ ಮಾಡೀನಿ. ಜಕ್ಣಿಗೆ ತಂದಿದ್ಯೆಲ್ಲೋ ಇತ್ತಲ್ಲ ಒಂದು ತೊಟ್ಟು.
ಅದು ಸಾಯಲ್. ಓ, ನಮ್ಮ ಪುರುಷೋತ್ತಮ ಬಾವರದಾರ ಇಲ್ಲಿ. ಬಾವರ, ಇವತ್ತು ಸಾಯಂಕಾಲ ಒಂದು ವ್ಯವಸ್ಥೆ ಆಗ್ಬೇಕಲ್ಲ ನಂಗೆ. ನಾನು ಹಂಗೆ ಹೋದಲ್ಲಿ ಬಂದಲ್ಲೆಲ್ಲ ಕುಡಿದಿಲ್ಲ, ನಾಯಿ ಕಣ್ಣಂಗೆ ಮಾಡ್ತಾರೆ ನಮ್ಮನ್ ಜನ. ಸ್ವಲ್ಪ ಅಪ್ಪಂತಾರೆ ನಾವು. ನಂಗೆ ಒಂದು ಡೌಟ್ ಅದೆ, ಮುಳ್ಳಿನ ಮೇಲೆ ಅಂಗಿ ಬಿದ್ದರೂ ಅಂಗಿ ಹರಿದೋಗ್ತದೆ, ಅಂಗಿ ಹೋಗಿ ಮುಳ್ಳಿನ ಮೇಲೆ ಬಿದ್ದರೂ ಅಂಗಿ ಹರಿದೋಗ್ತದೆ. ಅಂಗಿದು ಭಾಳ ಆಗ್ಲ, ಮುಳ್ಳಿನ ಜಾಸ್ತಿ ಆಯ್ತು. ನಾವು ಈ ಕಡೆ ಇದೀವಲ್ಲ ಸಂತ್ರಸ್ತರು, ನಾವೆಲ್ಲ ಈ ಸರಿ ಜುಮ್ಕನ ಹಾಕಣ, ಮುಳ್ಳು ಎಂತ ಮಾಡ್ತದ ನೋಡೋಣ. ಬರ್ತಾರೆ ಓಟ್ ಕೇಳಕ್ಕೆ, ಆವಾಗ ನೀವು ಹೇಳ್ಬೇಕು, ನಾಗಪ್ಪಣಯ್ಯ ನಿಂಗ್ 1 ಎಕರೆ 17 ಗುಂಟೆ ನಿನ್ನ ಹೆಸರಿಗೆ ಆಗದೆ ಇರೋದು ನಿಂದು ಒಬ್ಬಂದಲ್ಲ ಕಣ, ನಮ್ಮೆಲ್ಲರದು ದುಃಖ ಅಂತ ಹೇಳ್ಬೇಕು ನೀವು. ಅಷ್ಟು ಮಾಡಿದ್ರೆ ಸಂತೃಪ್ತರಲ್ಲ ಸಂತೃಪ್ತರು, ಸಂತೃಪ್ತರಲ್ಲ ಸಂತ್ರಸ್ತರು. ಇಷ್ಟ ಅವಸ್ಥೆ ಆಗ್ಬೇಕು ಅಂತ ನಂಗೊಂದು ಆಸೆ ಅದೆ. ಬರಲ್ಲ ಬಾಬಾಯ್, ಹುಷಾರಿದ್ದೀರಾ? ನಿಮ್ಮ ತಲೆಲೂ ಎಂತಿಲ್ಲ, ನನ್ನ ತಲೆಲೂ ಎಂತಿಲ್ಲ. ಜನ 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 ಎಲ್ಲ ಮಂಡೆ ಮ್ಯಾಲ್ ನೋಡ್ತಾರೆ, ಮಂಡೆ ಮ್ಯಾಲ್ ಏನದೆ ಅಂತ ಅವ್ರ ತಲೆಯಲ್ಲಿ ಅದೇ, ಮಂಡೆ ಒಳಗೆ ಎಷ್ಟದೆ ಅಂತ ಕೇಳ್ಬೇಕು ಅವರು. ಅವಾಗ ನಾವು ತೋರಿಸ್ಬೋದು. ಬಾವಾಯ್ ಬರ್ಲಾ? ಮೈ ಮುಟ್ಬೇಡ ಮೋನ, ಮತ್ತೆ ಮತ್ತೆ ನಾನು ಜಪ್ಪಿಡ್ತೀನಿ ನಿನಗೆ. ನನ್ನ ಸೈಕಲ್ ಎಲ್ಲೋತ? ಅದು ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಕೊಟ್ಟಿದ್ದು ಕಣ. ನಡೀಕಾಗೋದಿಲ್ಲ ಮಾರಾಯ, ಮೊನ್ನೆಯಿಂದ ಸುಸ್ತು ಸುಸ್ತು. ಒಂದ್ ನಮೂನಿ ಗೊಳ್ಳ ಹೋಗಿ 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 ಏನ್ ಸಾಯಿದ್ ಹೇಳು. ಬರದ ಸೈಕಲ್ ತಂದ್ಕೊಡ ಮನೆ ಹತ್ರ, ಬಂಗಡೆ ಮೀನ್ ತಗೊಂಡಿನಿ ಅಂತಾರ ಮಾಡಣ ಇವತ್ತು. ರಮೇಶ್ ಅಣ್ಗೆರೆ ಬತ್ತಾನವ, ಎಲ್ಲ ಬತ್ತ ಒಂಚೂರು ತಗ ಬತ್ತ. ನಾಗಪ್ಪಣೆಗೆ ಬಹಳ ಇಷ್ಟ ಅಂತೇಳಿ ಒಂಚೂರು ತಗ ಬತ್ತ. ಮಗುವೆ ಅಡ್ಡ ಬರ್ಬೇಡ, ಹೆಕ್ಕಿ ಬೇಡ, ನೀನ್ ಹಂಗಿದ್ದರೆ ಮೂರ್ ಜನ ಮೊಮ್ಮಕ್ಕಳದಾರ ನಂಗೆ, ಬಾ. ಹಾ, ಯಾವನ ಮೀನ್ ಕೇಳಕ್ ಬಂದ? ಹಾ, ಓ ಅತ್ತ ಹುಷಾರಿದ್ದೀರಾ? ಸಾಯಂಕಾಲ ಬನ್ನಿ, ಬಂಗಡೆ ಮೀನ್ ತಗೊಂಡಿನಿ, ಎಲ್ಲ ರೊಟ್ಟಿ ಮಾಡ್ಕೊಂಡು ಉಣೋಣ. ಓಹೋ ಮಾವಯ್ಯ, ಒಬ್ರು ಉಪ್ಪಕ್ಕೆ ಬಂದಿರಲ್ಲ, ಆತು. ಬರ್ಲಾ ಮಗುವೆ, ಬರ್ಲಾ? ಈ ವರ್ಷ ಮದುವೆ ನನ್ ನಿಂಗೆ ಮದುವೆ ಮಾಡ್ತಾರನ್ನ ಒಂದ್ ಮಾತು ಕರಿಯತ್ತ ಮದ್. ಹಾ.
ನೀಲಾದಲ್ಲಿ ವಸ್ತ್ರ ಬಾಲಗೈಲೆಯ ಸೋಬಾನವೇ. ನೀಲಾದಲ್ಲಿ ವಸ್ತ್ರ ಬಾಲಗೈಲೆಯ ಸೋಬಾನವೇ.
ನೀಲದಲ್ಲಿ ವಸ್ತ್ರ ಬಲಗೈಯಲ್ಲೆಡ ಕೊಂದಯ ಅಕ್ಕಮದೆ ಬಣಕ್ಕೆ ಬರುತ್ತಾಳೋ ಶೋಭಾನ, ಬಣಕ್ಕೆ ಬರುತ್ತಾಳೋ ಶೋಭಾನ.
ತತ್ತಾದಿ ಧೀಂ ತತ್ತಾದಿ ಧೀಂ ತತ್ತಾದಿ ಧೀಂ ತತ್ತಾದಿ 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 ತತ್ತಾದಿ. ಕೊಳಲನೂದುತ ಬಂದ, ಕೊಳಲನೂದುತ ಬಂದ, ಕೊಳಲನೂದುತ ಬಂದ, ಕೊಳಲನೂದುತ ಬಂದ, ಗೋಪಿಯ ಕಂದ, ಗೋಪಿಯ ಕಂದ, ಗೋಪಿಯ ಕಂದ, ಗೋಪಿಯ ಕಂದ. ದಿಕ್ಕುದಿನ್ನ ದಿಕ್ಕುದಿನ್ನ ದಿಗುದಿನ್ನ ದಿನ್ನ ದಿಗುದಿನ್ನ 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 ದಿನ್ನ ದಿಗುದಿನ್ನ ದಿಗುದಿನ್ನ. ಕೊಳಲನೂದುತ ಬಂದ ಗೋಪಿಯ ಕಂದ, ಕೊಳಲನೂದುತ ಬಂದ. ಮುಂದೆ ಗೋಗಳ ಹಿಂಡು.
ಉಡುವುದು ತಂದ ಕೊಡ ತನಕ, ಉಣು ಉಡುವುದು ತಂದ ಕೊಡದಿರ ಕಾಲಕ್ಕೆ ಬರುವರು ಪಾಲ ಬೇಡದಕ, ಬರುವರು ಪಾಲ ಬೇಡದಕ. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ತನ್ನವರೆನ್ನುವರು. ಅನ್ನವು ತನ್ನಲ್ಲಿ ತೀರಿದ ಮರುದಿನ, ಅನ್ನವು ತನ್ನಲ್ಲಿ ತೀರಿದ ಮರುದಿನ ತನ್ನವರೆನ್ನುವರ್ಯಾರಿಲ್ಲ, ತನ್ನವರೆನ್ನುವ ಯಾರಿಲ್ಲ. ಬಡ್ಡಿಗೆ ದುಡ್ಡು, ಬಡ್ಡಿಗೆ ದುಡ್ಡು, ಬಡ್ಡಿಗೆ ದುಡ್ಡು, ದುಡ್ಡಿಗೆ ಬಡ್ಡಿ, ನೀನೇ ದೊಡ್ಡಪ್ಪ ಎನ್ನುವರು, ನೀನೇ ದೊಡ್ಡಪ್ಪ ಎನ್ನುವರು. ದುಡ್ಡೆಲ್ಲ ತೀರಿ, ದುಡ್ಡೆಲ್ಲ ತೀರಿ ಗಡ್ಡ ಬೆಳೆದ ಕಾಲಕ್ಕೆ ದೊಡ್ಡ ಸೂಳೆ ಮಗ ಅನ್ನುವರು, ದೊಡ್ಡ ಸೂಳೆ ಮಗ ಅನ್ನುವರು. ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ತನ್ನವರೆನ್ನುವರು. ಅನ್ನವು ತನ್ನಲ್ಲಿ ತೀರಿದ ಮರುದಿನ ತನ್ನವರೆನ್ನುವರ್ಯಾರಿಲ್ಲ, ತನ್ನವರೆನ್ನುವರ್ಯಾರಿಲ್ಲ. ಆ ಅನ್ನದ ಮಹಿಮೆಯ ಚೆನ್ನಾಗಿ ತಿಳ್ಕೊಂಡು ಅನ್ನವ ಕಾಯ್ಕೊಂಡಿರಬೇಕು.
ಕೋಲು ಭಜನೆ ಮಾಡಿ, ಕೋಲು ಭಜನೆ ಮಾಡಿ, ಕೋಲು ಕೋರಿ ಕಾಯ್ದ ಮೇಲ
ಕೋಲು ಭಜನೆ ಮಾಡಿ.
ಕುರುಬನಿಗೆ ಕೋಲೆ,
ಏ ಕುರುಬನಿಗೆ ಕೋಲು, ಕುರಿ ಕಾಯ್ದ ಮೇಲ.
ಕೋಲೆ, ಕೋಲು ಸಂಗೆ ಕೋಲ, ಕೋಲು ಸಂಗೆ ಕೋಲ.
ಕೋಲು.
ಅಡವಿಯ
ಯಾರೈದಿರಮ್ಮ ಈ ಜನ್ಮಕ್ಕೆ ಅಡವಿಯ ಪಾಲ.
ಹಡೆದಮ್ಮೈದಾಳೆಂದು ನೆಡೆ ನಡೆದು ನಾ ಬಂದೆ, ನೆಡೆ ನಡೆದು ನಾ ಬಂದೆ, ನಡುದಾರಿಲಣ್ಣ ಏ ಎದುರಾದ,
ದಾರಿಲಣ್ಣ ಏ ಎದುರಾದ,
ನಡುದಾರಿಲಣ್ಣ ಏ ಎದುರಾದ,
ದಾರಿಲಣ್ಣ ಏ ಎದುರಾದ,
ನಡುದಾರಿಲಣ್ಣಯ್ಯ ಎದುರಾಗೆ ನೇಳಾನೆ, ಎದುರಾಗೆ ನೇಳಾನೆ, ಮಡಿದೈದಳೋಗೆ ಏ ಮನಿಯಾಗೆ,
ಮನಿಯಾಗೆ ಅಡವಿಯ
ಮಡಿದೈದಳೋಗೆ ಏ ಮನಿಯಾಗೆ ಅಡವಿಯ
ಮಡದೈದಳೋಗೆ ಏ ಮನಿಯಾಗೆ.
ಬಂದಾನೆ ತಂಗಮಗೆ ಗಿಂಡಿಲ್ಲಿರ ಕೋಡೆ, ಗಿಂಡಿಲ್ಲಿರ ಕೋಡೆ, ಗೊಂಬೆ ಕಲಮಂಜ.
ಚಾಯೆ ಕೊಡಿಗಾಸೆ
ಗೊಂಬೆ ಮಂಚ ಕೊಡಿದಾಸೆ ಅಡವಿಯ ಪಾರ.
ಗೊಂಬೆ ಕಲ.
ಕೊಡಿಸುವೇನು? ಕೊಡಿಸುವೆ ತಂದೆ ನನ್ನ ಕಂದನನ್ನು, ನಲಿಸುವೆ ತಂದೆ ನನ್ನ ಕಂದನನ್ನು. ನನಗಿರುವುದು ಒಂದೇ ಕೂಸು, ನನ್ನನ್ನು ಬಿಟ್ಟು ದೂರ ಹೋಗಿದೆ. ಕೊಡಿಸುವೆಯ ತಂದೆ, ನಲಿಸುವೆಯ ತಂದೆ.
ಶರಣರ ಮನೆಗೆ ಸೊಸೆಯಾದ ಶೋಭನವೇ. ಶರಣರ ಮನೆಗೆ ಸೊಸೆಯಾದ ಅತ್ತೆರಂದರೋ ಚಂದ ಮಾವರಂದರೋ ಚಂದ ಮಾವರಂದರೋ ಚಂದ ಕರೆಮಣಿ ಸರ ಚಂದ ಕೋರಳಿಗೆ ಶೋಭನವೇ. ಚಂದ ಕೋರಳಿಗೆ.